ಜೈ ಶ್ರೀ ಕೃಷ್ಣ ಮಿತ್ರರೇ, ಮತ್ತೊಮ್ಮೆ ನಿಮ್ಮನ್ನು ಗೀತಾ ಜ್ಞಾನ ಚಾನೆಲ್ಗೆ ಸ್ವಾಗತಿಸುತ್ತೇವೆ. ಇಲ್ಲಿ ನೀವು ಶ್ರೀಮದ್ ಭಗವದ್ಗೀತೆಯ ಅದ್ಭುತ ಸರಣಿಯನ್ನು ಕೇಳುತ್ತಿದ್ದೀರಿ. ಅದರ ಹೆಸರು ಭಗವದ್ಗೀತೆಯ ಪಾಠಗಳು. ಇಂದು ನಾವು ಶ್ರೀಮದ್ ಭಗವದ್ಗೀತೆಯ 4ನೇ ಅಧ್ಯಾಯದಿಂದ ಏನು ಕಲಿಯಬಹುದು ಎಂಬುದನ್ನು ಬಹಳ ಸರಳ ಭಾಷೆ ಮತ್ತು ಸುಲಭ ಪದಗಳಲ್ಲಿ ತಿಳಿಯೋಣ. ಮಿತ್ರರೇ, ಜೀವನದಲ್ಲಿ ಎಂದಿಗೂ ಯಾರಿಗಾದರೂ ಸಹಾಯ ಮಾಡಿ ನಾನು ಅವರಿಗೆ ಏನನ್ನಾದರೂ ಕೊಡುತ್ತಿದ್ದೇನೆ ಎಂದು ಅಹಂಕಾರ ಪಡಬೇಡಿ. ಬಹುಶಃ ನೀವು ನಿಮ್ಮ ಹಿಂದಿನ ಜನ್ಮದ ಋಣವನ್ನು ತೀರಿಸುತ್ತಿರಬಹುದು. 3ನೇ ಅಧ್ಯಾಯದಲ್ಲಿ ನಾವು ನೋಡಿದೆವು, ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದನು, ಯಾರು ಶ್ರದ್ಧೆಯಿಂದ ನನ್ನ ಮಾರ್ಗದಲ್ಲಿ ನಡೆಯುತ್ತಾರೋ ಅವರು ಕರ್ಮಗಳ ಬಂಧನದಿಂದ ಮುಕ್ತರಾಗಿ ಮೋಕ್ಷವನ್ನು ಪಡೆಯುತ್ತಾರೆ. ಜೊತೆಗೆ ಭಗವಾನ್ ಕೃಷ್ಣನು ಜ್ಞಾನಯೋಗ ಮತ್ತು ನಿಷ್ಕಾಮ karma yoga ಎರಡನ್ನೂ ವಿವರವಾಗಿ ವಿವರಿಸುತ್ತಾ ಅರ್ಜುನನಿಗೆ ಹೇಳುತ್ತಾನೆ, ನೀನು ಇವೆರಡರಲ್ಲಿ ಯಾವುದನ್ನಾದರೂ ಆರಿಸಿಕೋ, ಆದರೆ ಯಾವುದೇ ಪರಿಸ್ಥಿತಿಯಲ್ಲಿ ನೀನು ಕರ್ಮರಹಿತನಾಗಿರಲು ಸಾಧ್ಯವಿಲ್ಲ, ಏಕೆಂದರೆ ಕರ್ಮವನ್ನು ನೀನು ಯಾವುದೇ ಸ್ಥಿತಿಯಲ್ಲಿ ಮಾಡಲೇಬೇಕು. ಶ್ರೀಮದ್ ಭಗವದ್ಗೀತೆಯ 4ನೇ ಅಧ್ಯಾಯದಿಂದ ನಾವು ಭಗವಾನ್ ಯಾವಾಗ ಮತ್ತು ಯಾವ ರೂಪದಲ್ಲಿ ಭೂಮಿಗೆ ಬರುತ್ತಾರೆ, ದೇವರನ್ನು ಹೇಗೆ ಪಡೆಯಬಹುದು, ಗುರುಗಳಿಂದ ಜ್ಞಾನವನ್ನು ಹೇಗೆ ಪಡೆಯಬಹುದು ಮತ್ತು ಜ್ಞಾನವನ್ನು ಪಡೆಯುವುದು ಏಕೆ ಅಗತ್ಯ ಎಂಬುದನ್ನು ತಿಳಿಯೋಣ. ಹಾಗಾಗಿ ನಾನು ಬಲವಂತ್ ಸಿಂಗ್ ಜೋಧಾ ನಿಮ್ಮನ್ನು ಭಗವದ್ಗೀತೆಯ 4ನೇ ಅಧ್ಯಾಯದ ಈ ಅಲೌಕಿಕ ಪ್ರಯಾಣಕ್ಕೆ ಕರೆದೊಯ್ಯುತ್ತೇನೆ. ಶ್ರೀಮದ್ ಭಗವದ್ಗೀತೆ ಅಧ್ಯಾಯ 4, jnana karma sanyasa yoga. ಅರ್ಜುನನು ತನಗೆ ನೀಡುತ್ತಿರುವ ಜ್ಞಾನದಲ್ಲಿ ನಂಬಿಕೆಯನ್ನು ಬಲಪಡಿಸಲು ಶ್ರೀಕೃಷ್ಣನು ಈ ಅಧ್ಯಾಯದಲ್ಲಿ ಅದರ ಮೂಲವನ್ನು ಬಹಿರಂಗಪಡಿಸುತ್ತಾನೆ. ಅವರು ಹೇಳುತ್ತಾರೆ, ಅರ್ಜುನ, ನೀನು ನನ್ನ ಪ್ರಿಯ ಭಕ್ತ ಮತ್ತು ಪ್ರಿಯ ಸ್ನೇಹಿತನಾಗಿರುವುದರಿಂದ ನಾನು ನಿನಗೆ ಯೋಗದ ಈ ಸರ್ವೋಚ್ಚ ವಿಜ್ಞಾನವನ್ನು ಹೇಳುತ್ತಿದ್ದೇನೆ. ಇದು ನಾನು ಕಾಲದ ಆರಂಭದಲ್ಲಿ ಸೂರ್ಯದೇವನಿಗೆ ಕಲಿಸಿದ ಅದೇ ಶಾಶ್ವತ ವಿಜ್ಞಾನ ಮತ್ತು ನಿರಂತರ ಸಂಪ್ರದಾಯದಲ್ಲಿ ಅದೇ ಜ್ಞಾನವನ್ನು ಋಷಿಗಳು ಮತ್ತು ರಾಜರಿಗೆ ನೀಡಲಾಯಿತು. ಅರ್ಜುನನಿಗೆ ಆಶ್ಚರ್ಯವಾಗುತ್ತದೆ, ಇಷ್ಟು ಯುಗಗಳ ಹಿಂದೆ ತನ್ನ ವಯಸ್ಸಿನ ವ್ಯಕ್ತಿಯೊಬ್ಬನು ಹೇಗೆ ಅಸ್ತಿತ್ವದಲ್ಲಿರಲು ಸಾಧ್ಯ? ಅವನು ಶ್ರೀಕೃಷ್ಣನನ್ನು ಕೇಳುತ್ತಾನೆ, ಇದು ಹೇಗೆ ಸಾಧ್ಯ? ನೀವು ಇಷ್ಟು ವರ್ಷಗಳ ಹಿಂದೆ ಸೂರ್ಯದೇವ ಮತ್ತು ಇತರರಿಗೆ ಈ ಜ್ಞಾನವನ್ನು ನೀಡಿದ್ದೀರಿ? ಶ್ರೀಕೃಷ್ಣನು ಅರ್ಜುನನ ಸಂದೇಹವನ್ನು ಸ್ಪಷ್ಟಿಸುತ್ತಾನೆ ಮತ್ತು ತನ್ನ ಅವತಾರ ರೂಪದ ದೈವಿಕ ರಹಸ್ಯವನ್ನು ಪ್ರಕಟಪಡಿಸುತ್ತಾನೆ. ಅವರು ಹೇಳುತ್ತಾರೆ, ಭಗವಾನ್ ಅಜನ್ಮ ಮತ್ತು ಶಾಶ್ವತನಾಗಿದ್ದರೂ ಧರ್ಮವನ್ನು ಸ್ಥಾಪಿಸಲು ತನ್ನ ಯೋಗಮಾಯ ಶಕ್ತಿಯಿಂದ ಈ ಭೂಮಿಗೆ ಅವತರಿಸುತ್ತಾನೆ. ಅವರ ಜನ್ಮ ಮತ್ತು ಕಾರ್ಯಗಳು ದಿವ್ಯವಾಗಿವೆ ಮತ್ತು ಭೌತಿಕ ದೋಷಗಳಿಂದ ಕಲುಷಿತಗೊಳ್ಳುವುದಿಲ್ಲ. ಒಮ್ಮೆ ಭಕ್ತನು ಈ ರಹಸ್ಯವನ್ನು ತಿಳಿದುಕೊಂಡು ಪೂರ್ಣ ಶ್ರದ್ಧೆಯಿಂದ ಭಕ್ತಿಯಲ್ಲಿ ತೊಡಗಿದರೆ ಅವನು ಭಗವಂತನನ್ನು ಪಡೆಯುತ್ತಾನೆ ಮತ್ತು ಮತ್ತೆ ಈ ಸಂಸಾರದಲ್ಲಿ ಜನ್ಮವನ್ನು ಪಡೆಯುವುದಿಲ್ಲ.
ಅವರು ಹೇಳುತ್ತಾರೆ, ಕರ್ಮರೂಪಿ ಯಜ್ಞವನ್ನು ಸರಿಯಾದ ಜ್ಞಾನ ಮತ್ತು ಶುದ್ಧ ಭಾವನೆಯೊಂದಿಗೆ ಮಾಡಿದಾಗ ಅದರ ಉಳಿದ ಭಾಗವು ಅಮೃತಕ್ಕೆ ಸಮಾನವಾಗಿರುತ್ತದೆ ಮತ್ತು ಅಂತಹ ಅಮೃತವನ್ನು ಸೇವಿಸುವುದರಿಂದ ಭಕ್ತರು ಎಲ್ಲಾ ಅಶುದ್ಧಿಗಳಿಂದ ಮುಕ್ತರಾಗುತ್ತಾರೆ. ಅತಿದೊಡ್ಡ ಪಾಪಿಯೂ ಕೂಡ ಈ ಶಾಶ್ವತ ಜ್ಞಾನದ ನೌಕೆಯ ಮೇಲೆ ಸವಾರಿ ಮಾಡಿ ಭೌತಿಕ ದುಃಖಗಳ ಸಾಗರವನ್ನು ದಾಟಬಹುದು. ಶ್ರೀಕೃಷ್ಣನು ಹೇಳುತ್ತಾರೆ, ಅಂತಹ ಜ್ಞಾನವನ್ನು ನಿಜವಾದ ಆಧ್ಯಾತ್ಮಿಕ ಗುರುವಿನಿಂದ ಮಾತ್ರ ಪಡೆಯಬೇಕು, ಯಾರು ಸ್ವತಃ ಭಗವಂತನ ಸಾಕ್ಷಾತ್ಕಾರವನ್ನು ಪಡೆದಿರುತ್ತಾರೆ. ಗುರುಗಳಾಗಿ ಶ್ರೀಕೃಷ್ಣನು ಅರ್ಜುನನಿಗೆ ನಿರ್ದೇಶಿಸುತ್ತಾನೆ, ತನ್ನ ಹೃದಯದಲ್ಲಿ ಹುಟ್ಟಿದ ಎಲ್ಲಾ ಸಂದೇಹಗಳನ್ನು ಈ ಜ್ಞಾನದ ಖಡ್ಗದಿಂದ ಕತ್ತರಿಸಿ ಹಾಕು. ಅವರು ಅರ್ಜುನನಿಗೆ ಹೇಳುತ್ತಾರೆ, ಈಗ ಏಳು ಮತ್ತು ಯೋಧನಾಗಿ ನಿನ್ನ ಕರ್ತವ್ಯವನ್ನು ನಿರ್ವಹಿಸು. ಈ ಅಧ್ಯಾಯದ ಮೊದಲ ಶ್ಲೋಕದಲ್ಲಿ ಭಗವಾನ್ ಶ್ರೀಕೃಷ್ಣನು ಹೇಳುತ್ತಾರೆ, ಇಮಂ ವಿವಸ್ವತೆ ಯೋಗಂ ಪ್ರೋಕ್ತವಾನಹಮವ್ಯಯಂ ವಿವಸ್ವಾನ್ ಮನವೇ ಪ್ರಾಹ ಮನುರಿಕ್ಷ್ವಾಕವೇ ಅಬ್ರವೀತ್. ಅಂದರೆ ನಾನು ಈ ಶಾಶ್ವತ ಜ್ಞಾನ ಯೋಗದ ಉಪದೇಶವನ್ನು ಸೂರ್ಯದೇವ ವಿವಸ್ವಾನನಿಗೆ ನೀಡಿದೆ ಮತ್ತು ವಿವಸ್ವಾನ್ ಮನುಗೆ ಮತ್ತು ಇದರ ನಂತರ ಮನುವು ಇಕ್ಷ್ವಾಕುವಿಗೆ ಉಪದೇಶಿಸಿದನು. ಈ ಶ್ಲೋಕದಲ್ಲಿ ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ನೀಡುತ್ತಿರುವ ಆಧ್ಯಾತ್ಮಿಕ ಜ್ಞಾನದ ವಿಶ್ವಾಸಾರ್ಹತೆ ಮತ್ತು ಮಹತ್ವವನ್ನು ಪ್ರತಿಪಾದಿಸಿದ್ದಾರೆ. ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಾನೆ, ಅವನಿಗೆ ಯುದ್ಧ ಮಾಡುವ ಪ್ರೇರಣೆಯನ್ನು ನೀಡಲು ಕೊಡುತ್ತಿರುವ ಜ್ಞಾನವು ಯಾವುದೇ ಹೊಸ ಜ್ಞಾನವಲ್ಲ.
ಬದಲಾಗಿ ಇದು ಅದೇ ಪ್ರಾಚೀನ ಮತ್ತು ಶಾಶ್ವತ ಜ್ಞಾನಯೋಗ. ಅದರ ಉಪದೇಶವನ್ನು ಅವರು ಮೊದಲು ವಿವಸ್ವಾನ್ ಅಥವಾ ಸೂರ್ಯದೇವನಿಗೆ ನೀಡಿದ್ದರು ಮತ್ತು ನಂತರ ಸೂರ್ಯದೇವನು ಈ ಜ್ಞಾನದ ಉಪದೇಶವನ್ನು ಸೃಷ್ಟಿಯ ಮೊದಲ ಮಾನವ ಮನುಗೆ ಮತ್ತು ನಂತರ ಮನು ಇದನ್ನು ಸೂರ್ಯವಂಶದ ಮೊದಲ ರಾಜ ಇಕ್ಷ್ವಾಕುವಿಗೆ ನೀಡಿದನು. ಮುಂದೆ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಾನೆ, ಈ ಲೌಕಿಕ ಜಗತ್ತಿನ ಪ್ರಕೃತಿಯು ಈ ರೀತಿಯಿದೆ. ಕಾಲಕ್ರಮೇಣ ಈ ಜ್ಞಾನವು ಮರೆಯಾಯಿತು. ಅದೇ ಪ್ರಾಚೀನ ಗೂಢ ಯೋಗ ಜ್ಞಾನವನ್ನು ಇಂದು ನಾನು ನಿನ್ನ ಮುಂದೆ ಪ್ರಕಟಪಡಿಸುತ್ತಿದ್ದೇನೆ. ಏಕೆಂದರೆ ನೀನು ನನ್ನ ಸ್ನೇಹಿತ ಮತ್ತು ನನ್ನ ಭಕ್ತನಾಗಿರುವುದರಿಂದ ನೀನು ಈ ದಿವ್ಯ ಜ್ಞಾನವನ್ನು ಅರ್ಥಮಾಡಿಕೊಳ್ಳಬಹುದು. ಅರ್ಜುನನು ಭಗವಂತನನ್ನು ತನ್ನ ಸ್ನೇಹಿತನೆಂದು ಭಾವಿಸಿ ಆರಾಧಿಸಿದನು ಮತ್ತು ಅದಕ್ಕಾಗಿಯೇ ಶ್ರೀಕೃಷ್ಣನು ಅವನನ್ನು ತನ್ನ ಪರಮ ಸ್ನೇಹಿತ ಮತ್ತು ಭಕ್ತ ಎಂದು ಕರೆಯುತ್ತಾನೆ. ಹೃದಯದಲ್ಲಿ ಶ್ರದ್ಧಾಭಕ್ತಿಯಿಲ್ಲದೆ ಯಾರೂ ಶ್ರೀಮದ್ ಭಗವದ್ಗೀತೆಯ ದಿವ್ಯ ಜ್ಞಾನವನ್ನು ಗ್ರಹಿಸಲು ಸಾಧ್ಯವಿಲ್ಲ. ಆದ್ದರಿಂದ ಇದನ್ನು ಅರ್ಥಮಾಡಿಕೊಳ್ಳಲು ನಿಜವಾದ ಶ್ರದ್ಧೆ ಮತ್ತು ಭಕ್ತಿ ಅಗತ್ಯ. ಭಗವಾನ್ ಶ್ರೀಕೃಷ್ಣನ ಈ ಮಾತನ್ನು ಕೇಳಿ ಅರ್ಜುನನ ಮನಸ್ಸಿನಲ್ಲಿ ಸಂದೇಹ ಉಂಟಾಗುತ್ತದೆ ಮತ್ತು ಅವನು ಶ್ರೀಕೃಷ್ಣನಿಗೆ ಹೇಳುತ್ತಾನೆ, ಅಪರಂ ಭವತೋ ಜನ್ಮ ಪರಂ ವಿವಸ್ವತಃ ಕಥಮೇತದ್ವಿಜಾನೀಯಾಂ ತ್ವಮಾದೌ ಪ್ರೋಕ್ತವಾನಿತಿ.
ಅಂದರೆ ಅರ್ಜುನನು ಭಗವಾನ್ ಶ್ರೀಕೃಷ್ಣನನ್ನು ಕೇಳಿದನು, ನಿಮ್ಮ ಜನನ ವಿವಸ್ವಾನ್ ನಂತರ ಬಹಳಷ್ಟು ಆಗಿದೆ. ಹಾಗಾದರೆ ಪ್ರಾರಂಭದಲ್ಲಿ ನೀವು ಅವರಿಗೆ ಈ ಜ್ಞಾನವನ್ನು ಉಪದೇಶಿಸಿದ್ದೀರಿ ಎಂದು ನಾನು ಹೇಗೆ ನಂಬಲಿ? ಹೇ ಕೃಷ್ಣ, ನೀವು ಈಗ ಪ್ರಸ್ತುತ ಕಾಲದಲ್ಲಿದ್ದೀರಿ. ನೀವು ಬಹಳ ಹಿಂದಿನ ಕಾಲದಲ್ಲಿ ಇದನ್ನು ಹೇಗೆ ಮಾಡಲು ಸಾಧ್ಯ? ಅರ್ಜುನನು ಭಗವಾನ್ ಶ್ರೀಕೃಷ್ಣನ ಹೇಳಿಕೆಗಳಲ್ಲಿನ ಘಟನೆಗಳ ಸ್ಪಷ್ಟ ಅಸಂಗತತೆಯಿಂದ ವಿಚಲಿತನಾಗುತ್ತಾನೆ. ಸೂರ್ಯದೇವರ ಅಸ್ತಿತ್ವವು ಸೃಷ್ಟಿಯ ಆರಂಭದಿಂದಲೇ ಇದೆ. ಆದರೆ ಶ್ರೀಕೃಷ್ಣನು ಈಗಷ್ಟೇ ಈ ಸಂಸಾರದಲ್ಲಿ ಜನಿಸಿದ್ದಾನೆ. ಶ್ರೀಕೃಷ್ಣನು ವಾಸುದೇವ ಮತ್ತು ದೇವಕಿಯ ಮಗನಾಗಿದ್ದರೆ ಅವರು ಈ ವಿದ್ಯೆಯ ಜ್ಞಾನವನ್ನು ವಿವಸ್ವಾನ್ ಸೂರ್ಯದೇವರಿಗೆ ನೀಡಿದ್ದಾರೆ ಎಂಬುದು ಅರ್ಜುನನಿಗೆ ಅಸಂಗತವೆಂದು ತೋರುತ್ತದೆ. ಆದ್ದರಿಂದ ಇದರ ಸತ್ಯವನ್ನು ತಿಳಿಯಲು ಬಯಸುತ್ತಾನೆ. ಆಗ ಶ್ರೀಕೃಷ್ಣನು ಹೇಳುತ್ತಾನೆ, ಅರ್ಜುನ, ನಿನಗೂ ನನಗೂ ಅನೇಕ ಜನ್ಮಗಳಾಗಿವೆ. ಆದರೆ ಹೇ ಪರಂತಪ, ನೀನು ಅವುಗಳನ್ನು ಮರೆತಿದ್ದೀಯಾ. ಆದರೆ ನನಗೆ ಅವುಗಳೆಲ್ಲವೂ ನೆನಪಿವೆ. ಶ್ರೀಕೃಷ್ಣನು ಸ್ಪಷ್ಟಪಡಿಸುತ್ತಾನೆ, ಅವರು ಅರ್ಜುನನ ಮುಂದೆ ಮನುಷ್ಯನ ರೂಪದಲ್ಲಿ ನಿಂತಿದ್ದಾರೆ. ಆದರೆ ಕೇವಲ ಈ ಕಾರಣಕ್ಕಾಗಿ ಅವರನ್ನು ಸಾಮಾನ್ಯ ಮನುಷ್ಯನೊಂದಿಗೆ ಹೋಲಿಸಬಾರದು. ಜೀವಾತ್ಮ ಮತ್ತು ಪರಮಾತ್ಮದಲ್ಲಿ ಅನೇಕ ರೀತಿಯ ಸಾಮ್ಯತೆಗಳಿವೆ. ಉದಾಹರಣೆಗೆ, ಎರಡೂ ಸತ್ ಚಿತ್ ಆನಂದವಾಗಿವೆ. ಆದರೂ ಎರಡರಲ್ಲೂ ಅನೇಕ ಭೇದಗಳಿವೆ. ಭಗವಾನ್ ಸರ್ವವ್ಯಾಪಕನಾಗಿದ್ದಾನೆ, ಆದರೆ ಆತ್ಮ ಕೇವಲ ಮನುಷ್ಯನ ಶರೀರದಲ್ಲಿ ವ್ಯಾಪಿಸಿದೆ. ಭಗವಾನ್ ಸರ್ವಶಕ್ತಿಮಾನನಾಗಿದ್ದಾನೆ, ಆದರೆ ಆತ್ಮಕ್ಕೆ ಭಗವಂತನ ಕೃಪೆಯಿಲ್ಲದೆ ಸ್ವತಃ ಮಾಯೆಯಿಂದ ಮುಕ್ತವಾಗುವ ಶಕ್ತಿಯಿಲ್ಲ. ಭಗವಾನ್ ಸೃಷ್ಟಿಯ ನಿಯಮಗಳ ನಿರ್ಮಾಣಕಾರನಾಗಿದ್ದಾನೆ, ಆದರೆ ಆತ್ಮ ಈ ನಿಯಮಗಳಿಗೆ ಅಧೀನವಾಗಿದೆ. ಭಗವಾನ್ ಸಂಪೂರ್ಣ ಸೃಷ್ಟಿಯ ನಿಯಂತ್ರಕನಾಗಿದ್ದಾನೆ, ಆದರೆ ಆತ್ಮ ಅವನ ನಿಯಂತ್ರಣದಲ್ಲಿರುತ್ತದೆ. ಭಗವಾನ್ ಸರ್ವಜ್ಞಾನಿಯಾಗಿದ್ದಾನೆ ಮತ್ತು ಜೀವಾತ್ಮಕ್ಕೆ ಯಾವುದೇ ಒಂದು ವಿಷಯದ ಪೂರ್ಣ ಜ್ಞಾನವೂ ಇರುವುದಿಲ್ಲ. ಭಗವಾನ್ ಶ್ರೀಕೃಷ್ಣನು ಜೀವಾತ್ಮ ಮತ್ತು ಭಗವಂತನ ನಡುವಿನ ಭೇದವನ್ನು ವಿವರಿಸುತ್ತಾ ಹೇಳುತ್ತಾನೆ, ಅವರು ಈ ಸಂಸಾರದಲ್ಲಿ ಅನೇಕ ಬಾರಿ ಅವತಾರಗಳನ್ನು ಎತ್ತಿದ್ದರೂ, ಆದರೆ ಅವರು ಯಾವಾಗಲೂ ಸರ್ವಜ್ಞರಾಗಿರುತ್ತಾರೆ. ಜ್ಞಾನ ಸೀಮಿತವಾಗಿರುವ ಜೀವಾತ್ಮನಂತೆ ಅಲ್ಲ. ಶ್ರೀಕೃಷ್ಣನು ಹೇಳುತ್ತಾನೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಅಂದರೆ ಯಾವಾಗ ಯಾವಾಗ ಭೂಮಿಯ ಮೇಲೆ ಧರ್ಮದ ಪತನ ಮತ್ತು ಅಧರ್ಮದಲ್ಲಿ ವೃದ್ಧಿಯಾಗುತ್ತದೆಯೋ ಆಗ ಆಗ ನಾನು ಭೂಮಿಯ ಮೇಲೆ ಅವತರಿಸುತ್ತೇನೆ. ವಾಸ್ತವವಾಗಿ ಧರ್ಮವು ಒಂದು ನಿಯತ ಕರ್ಮವಾಗಿದ್ದು ನಮ್ಮ ಆಧ್ಯಾತ್ಮಿಕ ಉನ್ನತಿ ಮತ್ತು ಪ್ರಗತಿಗೆ ಸಹಾಯಕವಾಗಿದೆ ಮತ್ತು ಧರ್ಮಕ್ಕೆ ಪ್ರತಿಕೂಲವಾದ ಆಚರಣೆಯನ್ನು ಅಧರ್ಮವೆಂದು ಕರೆಯಲಾಗುತ್ತದೆ.
ಭೂಮಿಯ ಮೇಲೆ ಅಧರ್ಮವು ಪ್ರಬಲವಾದಾಗ ಸಂಸಾರದ ಸೃಷ್ಟಿಕರ್ತನು ಪ್ರಕಟಗೊಂಡು ಅಧರ್ಮವನ್ನು ನಾಶಮಾಡಿ ಧರ್ಮವನ್ನು ಪುನರ್ಸ್ಥಾಪಿಸುತ್ತಾನೆ. ಈ ರೀತಿ ಭಗವಂತನು ತನ್ನ ಅವತಾರ ರೂಪದಲ್ಲಿ ಪ್ರಕಟವಾಗಲು ಮೂರು ಕಾರಣಗಳನ್ನು ಹೇಳುತ್ತಾನೆ. ಮೊದಲನೆಯದು ದುಷ್ಟರು ಮತ್ತು ಅಧರ್ಮದ ವಿನಾಶಕ್ಕಾಗಿ, ಎರಡನೆಯದು ಭಕ್ತರ ಉದ್ಧಾರಕ್ಕಾಗಿ ಮತ್ತು ಮೂರನೆಯದು ಧರ್ಮದ ಸ್ಥಾಪನೆಗಾಗಿ. ಶ್ರೀಕೃಷ್ಣನು ಹೇಳುತ್ತಾನೆ, ಯಾವ ರೀತಿಯಾಗಿ ಒಬ್ಬ ಶಿಷ್ಯನು ನನ್ನನ್ನು ಬಹಳ ಪ್ರೀತಿಸುತ್ತಾನೋ ಅದೇ ರೀತಿ ನಾನು ಕೂಡ ನನ್ನ ಶಿಷ್ಯರನ್ನು ಬಹಳ ಪ್ರೀತಿಸುತ್ತೇನೆ. ಯಾವ ಭಾವನೆಯಿಂದ ಜನರು ನನ್ನ ಶರಣನ್ನು ಸ್ವೀಕರಿಸುತ್ತಾರೋ ಅದೇ ಭಾವನೆಗೆ ಅನುಗುಣವಾಗಿ ನಾನು ಅವರಿಗೆ ಫಲವನ್ನು ನೀಡುತ್ತೇನೆ.
ಮನುಷ್ಯರ ಗುಣಗಳು ಮತ್ತು ಕರ್ಮಗಳ ಪ್ರಕಾರ ನನ್ನಿಂದ ನಾಲ್ಕು ವರ್ಣಗಳನ್ನು ರಚಿಸಲಾಗಿದೆ. ನಾನು ಈ ವ್ಯವಸ್ಥೆಯ ಸೃಷ್ಟಿಕರ್ತನಾಗಿದ್ದರೂ ನೀವು ನನ್ನನ್ನು ಅಕರ್ತ ಮತ್ತು ಅವಿನಾಶಿ ಎಂದು ತಿಳಿಯಿರಿ. ನಾನು ಈ ಸಂಸಾರವನ್ನು ಸೃಷ್ಟಿಸಿದ್ದರೂ ಇದು ನಾನು ಮಾಡಿದ್ದು ಎಂದು ನಾನು ಯೋಚಿಸುವುದಿಲ್ಲ. ಆದ್ದರಿಂದ ಮನುಷ್ಯನು ಕರ್ಮ ಮಾಡುವಾಗ ನಾನು ಮಾಡುತ್ತಿದ್ದೇನೆ ಎಂದು ಯೋಚಿಸಬಾರದು. ಯಾವ ಮನುಷ್ಯನು ಯಾವುದೇ ಕರ್ಮದ ಫಲ ಮತ್ತು ಸುಖದುಃಖದಿಂದ ಅತೀತನಾಗಿ ಕರ್ಮ ಮಾಡುತ್ತಾನೋ ಅವನೇ ಅತ್ಯುತ್ತಮ. ಯಾರಿಗೆ ತನ್ನ ದೇಹದ ಮೇಲೆ ಯಾವುದೇ ಅಹಂಕಾರವಿರುವುದಿಲ್ಲವೋ ಮತ್ತು ಯಾರು ತನ್ನ ಮನಸ್ಸು ಮತ್ತು ಇಂದ್ರಿಯಗಳನ್ನು ವಶದಲ್ಲಿಟ್ಟುಕೊಂಡಿರುತ್ತಾರೋ ಅವನೇ ಮನುಷ್ಯರಲ್ಲಿ ಅತ್ಯುನ್ನತ. ಹೇ ಅರ್ಜುನ, ಯಾವ ಮನುಷ್ಯನೂ ಈ ಭೂಮಿಯ ಮೇಲೆ ಸಂತೋಷವಾಗಿರಲು ಸಾಧ್ಯವಿಲ್ಲವೋ ಅವನು ಪರಲೋಕದಲ್ಲಿಯೂ ಸಂತೋಷವಾಗಿರುವುದಿಲ್ಲ. ಆದ್ದರಿಂದ ಯಾವುದೇ ಮನುಷ್ಯನೂ ತನ್ನ ಗುರುವನ್ನು ಗುರುತಿಸಿ, ತನ್ನ ಇಂದ್ರಿಯಗಳನ್ನು ಜಯಿಸಿ, ತನ್ನ ದುರಾಸೆಯನ್ನು ತ್ಯಜಿಸಿ, ಗುರುಗಳ ಸೇವೆ ಮಾಡಿ ಅವರಿಂದ ಆ ಜ್ಞಾನವನ್ನು ಕಲಿಯಬೇಕು. ಇದರಿಂದ ದೊಡ್ಡ ದೊಡ್ಡ ಪಾಪಿಗಳೂ ಕೂಡ ನನ್ನ ಶರಣಿಗೆ ಬರುತ್ತಾರೆ. ಯಾವ ರೀತಿಯಲ್ಲಿ ಬೆಂಕಿಯು ಒಣಗಿದ ಕಟ್ಟಿಗೆಗಳನ್ನು ಸುಟ್ಟು ಬೂದಿ ಮಾಡುತ್ತದೆಯೋ ಅದೇ ರೀತಿ ಗುರುಗಳಿಂದ ಕಲಿತ ಜ್ಞಾನವು ಪ್ರತಿ ಅಜ್ಞಾನವನ್ನು ನಿವಾರಿಸುತ್ತದೆ. ಯಾವಾಗಲೂ ಕರ್ಮ ಮಾಡುವವನು ಮತ್ತು ಯಾವಾಗಲೂ ನನ್ನಲ್ಲಿ ಶ್ರದ್ಧೆಯಿಡುವವನು ಮಾತ್ರ ನನ್ನನ್ನು ಪಡೆಯಲು ಸಾಧ್ಯ. ಆದ್ದರಿಂದ ಯಾರು ಕರ್ಮಯೋಗದಿಂದ ಎಲ್ಲಾ ಕರ್ಮಗಳನ್ನೂ ತಾನು ಕರ್ತ ಎಂದು ಭಾವಿಸದೆ ಪರಮಾತ್ಮನಿಗೆ ಅರ್ಪಿಸಿದ್ದಾರೋ ಅಂತಹ ಮನುಷ್ಯನನ್ನು ಅವನ ಕರ್ಮಗಳು ಎಂದಿಗೂ ಬಂಧಿಸುವುದಿಲ್ಲ. ಆದ್ದರಿಂದ ಹೇ ಅರ್ಜುನ, ನೀನೂ ಕೂಡ ನಾನು ನೀಡಿದ ಈ ಜ್ಞಾನದಿಂದ ಇದನ್ನು ಅರ್ಥ ಮಾಡಿಕೋ. ಕರ್ಮವನ್ನು ನೀನು ಮಾಡುವುದಿಲ್ಲ, ಬದಲಾಗಿ ನಾನು ಮಾಡುತ್ತೇನೆ. ಅತಃ ನಿನ್ನ ಹೃದಯದಲ್ಲಿ ಅಜ್ಞಾನದಿಂದಾಗಿ ಹುಟ್ಟಿದ ಎಲ್ಲಾ ಸಂದೇಹಗಳನ್ನು ಜ್ಞಾನರೂಪಿ ಶಸ್ತ್ರದಿಂದ ಕತ್ತರಿಸಿ ಹಾಕು. ಹೇ ಭರತವಂಶಿ ಅರ್ಜುನ, ನೀನು ಯೋಗದಲ್ಲಿ ನಿಷ್ಠನಾಗು, ಏಳು, ನಿಂತುಕೋ ಮತ್ತು ಯುದ್ಧ ಮಾಡು. ಸ್ನೇಹಿತರೆ, ಈ ನಾಲ್ಕನೇ ಅಧ್ಯಾಯದಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ, ಯಾವಾಗ ಭೂಮಿಯ ಮೇಲೆ ಮಾನವೀಯತೆಯ ನಾಶವಾಗುತ್ತದೆಯೋ ಮತ್ತು ಜನರಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗಲು ಪ್ರಾರಂಭಿಸುತ್ತದೆಯೋ, ಆಗಾಗ ಭಗವಾನ್ ಯಾವುದೇ ರೂಪದಲ್ಲಿ ಬಂದು ಧರ್ಮವನ್ನು ಪುನಃಸ್ಥಾಪಿಸುತ್ತಾನೆ. ಇದರಲ್ಲಿ ಇದನ್ನೂ ಕೂಡ ಹೇಳಲಾಗಿದೆ, ಯಾರಿಂದಲಾದರೂ ನಿಮಗೆ ಏನನ್ನಾದರೂ ಕಲಿಯಬೇಕಾಗಿದ್ದರೆ ಮೊದಲು ನಿಮ್ಮ ಮನಸ್ಸಿನಲ್ಲಿ ಅವರ ಬಗ್ಗೆ ಗೌರವ ಮತ್ತು ಮರ್ಯಾದೆ ಇರಬೇಕು ಮತ್ತು ಯಾವುದೇ ದುರಾಸೆಯೂ ಇರಬಾರದು ಮತ್ತು ಕೆಟ್ಟ ಭಾವನೆಯೂ ಇರಬಾರದು. ಸಂಪೂರ್ಣ ಜ್ಞಾನವನ್ನು ಕಲಿಯುವುದು ಮತ್ತು ಕಲಿಯುವುದು ನಮಗೆ ಏಕೆ ಅಗತ್ಯ? ಏಕೆಂದರೆ ನಾವು ಯಾವುದೇ ಕ್ಷೇತ್ರಕ್ಕೆ ಸಂಬಂಧಪಟ್ಟವರಾಗಿರಲಿ, ಆ ಕ್ಷೇತ್ರದಲ್ಲಿನ ಗುರುಗಳಿಂದ ಜ್ಞಾನವನ್ನು ಪಡೆಯುವುದು ಒಂದು ಸಹಜ ವಿಷಯ ಮತ್ತು ಜ್ಞಾನವೇ ಈ ಜೀವನದಲ್ಲಿ ನಮ್ಮನ್ನು ನಮ್ಮ ಗುರಿಗೆ ಮತ್ತು ಈ ಜೀವನದ ನಂತರ ನಮ್ಮನ್ನು ಪರಮಾತ್ಮನಿಗೆ ತಲುಪಿಸುವ ವಿಧಾನವಾಗಿದೆ. ಸ್ನೇಹಿತರೆ, ಶ್ರೀಮದ್ ಭಗವದ್ಗೀತೆಯ 5ನೇ ಅಧ್ಯಾಯದ ಅಂಥದೇ ಸರಳ ಮತ್ತು ಸರಳ ವಿವರಣೆಯೊಂದಿಗೆ ಶೀಘ್ರದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಬಗ್ಗೆ ಗಮನವಿಟ್ಟುಕೊಳ್ಳಿ, ಆರೋಗ್ಯವಾಗಿರಿ, ಸಂತೋಷವಾಗಿರಿ. ಜೈ ಶ್ರೀ ರಾಧೆ ಕೃಷ್ಣ, ರಾಧೆ ರಾಧೆ.